One man with courage makes a majority.
ಹೇಳ್ತಾ ಇದ್ದೀರಲ್ಲ, ಚೀಫ್ ಮಿನಿಸ್ಟರ್ಗೂ DK ಶಿವಕುಮಾರ್ಗೂ ಜಗಳ ಇದೆ ಅಂತ.
ಇಲ್ಲ ಸರ್,
ಹಾಲು ಸಕ್ಕರೆ ಅಂತ ಹೇಳ್ದಿಲ್ಲಪ್ಪ.
ಹ್ಞೂ ಸರ್.
ಇವ್ರಿಗೆ ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ 100 ಅರ್ಥ ಅದ. That is DK Shivakumar, that is DK Shivakumar.
ಅಲ್ಲಲ್ಲ
ಒಂದು ಮಾತಲ್ಲಿ 100 ಅರ್ಥ ಕೊಡೋದೇ ಸನ್ಮಾನ್ಯ DK Shivakumar ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳಲ್ಲಿ.
ನಾನೇನು ಮಾತಾಡಿಲ್ಲ,
sir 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 ಒಂದೇ ನಿಮಿಷ. ಇದು ಕೋಲಾಹಲಕ್ಕೆ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರದು ಅಂತ.
ನಾವು ಪುರಾಣದ ಬಗ್ಗೆ ಮಾತಾಡತ್ತೀವಿ, ನೀವು ಹಲಾಲ್ ಬಗ್ಗೆ ಮಾತಾಡತ್ತೀವಿ. ಹಲಾಲ್ ಹೇಳಿಲ್ಲ ಅವರು, ಹಾಲಾಹಲ ಹಾಲಾಲ. ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೀವಿ, ನಿಮಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾನು ನನಗಿರುವಂತ ಮಾಹಿತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಈಗ DK Shivakumar ಹೇಳೋತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ. ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆಗ್ತದೆ. ಆ ಸಮಯ ಯಾವುದು ಅಂತ ಗೊತ್ತಾಗಬೇಕಲ್ಲ. ಯಾವ್ದಪ್ಪ
ನೀ ಬರೀ ಈಗ
ಟೈಮ್ ಫಿಕ್ಸ್ ಮಾಡಲ್ಲ. ನೀನ್ ಯಾರ ಕಡೆ?
ನೀನು
ಹಾ, ಮತ್ತೆ ಎಲ್ಲ ಎಲ್ಲ ನೋಡಿ ನೋಡಿ, ಇಂಥವ್ರಿಂದಾನೇ ಆಗಿದ್ದು.
ನೋಡಪ್ಪ,
ಏನಾಗಿಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಕುತ್ಕೊಳ್ಳಂತದೇನ ನಮ್ಮ ಹತ್ರದಿಂದ ಏನಾಗುತ್ತೆ ಹೇಳ್ರಿ, ಏನಾಗುತ್ತೆ ಹೇಳಿ.
ಇಂಥವ್ರಿಂದ ನೋಡಿ, ನನಗೆ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮದ, ಅವ್ರು ಹೇಳಿದ್ರು 56 ಜನ DK ಜೊತೆಗೂ ಇದಾರಂತೆ, 56. ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ, ಸಿದ್ದರಾಮಯ್ಯ ಕಡೆ, ಅಣ್ಣ ಅವರೆಲ್ಲ ನಮ್ಮ ಮನೆಗೆ ಬೆಳಗ್ಗೆ ಬರ್ತಾರೆ, ಸಂಜೆ ಅಲ್ಲಿ ಹೋಗ್ತಾರಣ್ಣ ಅಂತ. ಮ್ಯಾನೇಜ್ ಇವಾಗ ಹೇಳ್ದಲ್ಲ ಯಾರು ನನ್ನ ಫ್ರೆಂಡು ಸಂತೋಷ್ ಲಾಡು, ಇದೇ ಕ್ಯಾಟಗಿರಿ ಸಂತೋಷ್ ಲಾಡ್ದು. ಬೆಳಗ್ಗೆ ಒಂದ್ ಕಡೆ, ಸಾಯಂಕಾಲ ಒಂದ್ ಕಡೆ.
ಅಲ್ಲ, ಅದಕ್ಕೆ ಹೇಳೋದು ಅಲ್ಲ ಸಭಾಧ್ಯಕ್ಷ,
ಕನ್ಫ್ಯೂಸ್ ಔಟ್ ಐತೆ DKಗೆ, ಕನ್ಫ್ಯೂಸ್ ಔಟ್ ಐತೆ, ಯಾರು ನಂಬೋದು ಯಾರನ್ನ ಬಿಡೋದು.
ಅಲ್ಲ
ಅದಕ್ಕೆ ಅವ್ರು ಹೇಳಿದ್ದಾರೆ ಏನೋ ಪ್ರಯತ್ನ, ಏನು ಪ್ರಯತ್ನ,
ಸಭಾಧ್ಯಕ್ಷ, ನಾನು
ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ. ಅದ ಈ ಅನುಭವದ ಮೇಲೇನೆ ಅವ್ರು ಹೇಳಿರೋದು. ಈ ಅನುಭವದ ಮೇಲೆ ಈ ಎನ್ನ ತಂದಿಕ್ ನನಗೇನಾಗ್ಬೇಕು? ನಾನೇನು ತಂದಿಕ್ಕೇನ್
ಅಲ್ಲ ಇವರು ಅಲ್ಲ
ಬರೀ 56 ಜನ
ಮುಖ್ಯಮಂತ್ರಿ ಆಗ್ತೀನಪ್ಪ?
ಅಶೋಕಣ್ಣವ್ರೆ, ಅಶೋಕಣ್ಣವ್ರೆ,
ಅಲ್ಲ, 56 ಜನ ಅಲ್ಲ,
ನನಗೇನಾಗ್ಬೇಕಾಯ್ತು?
ಅಲ್ಲ ಅಶೋಕಣ್ಣವ್ರೆ,
139 ಜನನು ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಅವ್ರೆ,
136 ಜನ, 136 ಜನ ಇದ್ದಾರೆ.
ಅಶೋಕಣ್ಣ,
ನಾವೇನ್ ಸರ್ಕಾರನ ಬೀಳ್ಸಲ್ಲ,
139 ಜನನು DK Shivakumar ಅವ್ರ
ಅಶೋಕಣ್ಣ,
ಸರ್ಕಾರನ ಬೀಳ್ಸಲ್ಲ.
ಜೊತೆ ಇದ್ದಾರೆ.
ಅಶೋಕಣ್ಣ ಹೇಳ್ತೀನಿ ನಿಮಿಷ.
ನಾವೆಲ್ಲರೂ ಇಬ್ಬರ
ನಾವ್
ಅಲ್ಲ,
ಜೊತೆಗೂ ಇದ್ದೀವಿ, ಕಾಂಗ್ರೆಸ್
ನೋಡಿ,
ಕಳೆದ ಬಾರಿ ಹಿಂಗೆ ಹೇಳಿ ಸರ್ಕಾರ ಬೆಳೆಸಿದ್ರಿ, ಇಲ್ಲಿ 16 ಜನ ಕೊಂಡ್ಕೊಂಡು ಸರ್ಕಾರ ಬೆಳೆಸಿದ್ರಿ.
ಪಾರ್ಟಿ ಜೊತೆಲಿ ಇರೋದು ನಾವೆಲ್ಲರೂ, ಕಾಂಗ್ರೆಸ್ ಪಾರ್ಟಿ
ನಮ್ಮ
ಕಳೆದ
ಜೊತೆಲಿ ಇರೋದು
ನಮ್ಮ DK Shivakumar
ಬಾರಿ ಹಿಂಗೆ ಹೇಳಿ 16 ಜನ ಕೊಂಡ್ಕೊಂಡು ಸರ್ಕಾರ ಬೆಳೆಸಿದ್ರಿ.
ನಾವೆಲ್ಲರೂ, ಎಲ್ಲ ಇಬ್ಬರ
ಅವರು,
ನಮ್ಮ ಕ್ಯಾರೆಕ್ಟರ್ ಅಸಾಸಿನೇಷನ್ ಇಲ್ಲಿ ಮಾಡಕ್ ಹೋಗ್ಬಿಡಿ.
ಕಡೆ, ಎಲ್ಲರ ಕಡೆನೂ ಕಾಂಗ್ರೆಸ್ ಪಾರ್ಟಿ ಕಡೆ
ನಾವು ಅವ್ರ ಪರ ಇವ್ರ ಪರ ಅಂತ ಏನಿಲ್ಲ.
ಬಿಡಪ್ಪ,
ಬೆಳಗ್ಗೆ ಹಿಂಗೆ ರಾತ್ರಿ ಹಿಂಗಿಲ್ಲ ನಾನು. ಅಲ್ಲ
ಅಲ್ಲಲ್ಲ, ಒಂದೇ
ನಾವು ಕಾಂಗ್ರೆಸ್ ಪಾರ್ಟಿ ಕಡೆ.
ಅಶೋಕಣ್ಣವ್ರೆ, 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 ಅಯ್ಯ ಒಂದ್ ನಿಮಿಷ.
ನಮ್ಮ ನಾವು ತಾಳಣ್ಣ ಒಂದೇ ನಿಮಿಷ,
ಅಲ್ಲ, ನನ್ನ ಕ್ಯಾಟಗರಿಗೆ ಹಾಕಿದ್ರೆ ಅದಕ್ಕೆ ಹೇಳ್ತಾ ಇರೋದು.
139 ಜನನು ಇಬ್ರು ಕಡೆನೂ ಇದ್ದಾರೆ ಸಭಾಧ್ಯಕ್ಷರೇ, ಸುಮ್ಮನೆ
ಒಂದೇ ನಿಮಿಷ, ಒಂದೇ ನಿಮಿಷ.
ನೀವು ನನಗೆ
ತಂದಿಡೋದು ಬೇಡ.
ಸುರೇಶ್
ಬೆಳಗ್ಗೆ ಹಂಗೆ ರಾತ್ರಿ ಅಂತ ಹೇಳಿದ್ರೆ ಆ ವ್ಯವಸ್ಥೆಯಲ್ಲಿ ನಾನಿಲ್ಲ ಅಂತ ಅವಶ್ಯಕತೆ ನನಗಿಲ್ಲ.
ಇಲ್ಲ,
ನೀವೇನ್ ಹೇಳಿದ್ರಲ್ಲ 16 ಜನ ಖರೀದಿ ಮಾಡಿ ಸರ್ಕಾರ ಮಾಡಿದ್ ನೀವು. ಕಳೆದ ಬಾರಿ ಖರೀದಿ ಮಾಡಲ್ಲ ಅಂತ ಹೇಳಿದ್ರಲ್ಲ, ಖರೀದಿ ಮಾಡಿದವ್ರು ನೀವೇ.
ಆಯ್ತು ಹಂಗಾರೆ. ಅಲ್ಲ,
ಕೈ ಮುಗಿದು ಕಾಲ್ ಬಿದ್ದೆಲ್ಲರಿಗೆ ಖರೀದಿ ಮಾಡಿದ್ ನೀವು, ನಾವಲ್ಲ ಅಂತ ನೆನಪಿನಾಗಿರ್ಲಿ.
ನೀನು ಬೆಳಗ್ಗೆ ನಾವು ಹೋಗು, ಸಾಯಂಕಾಲ ಹೋಗು, ನಂದೇನ್ ಬೇಜಾರಿಲ್ಲಪ್ಪ ನನಗೆ.
ಅಲ್ಲ, ನನಗೆ ಸಂಬಂಧ ಇಲ್ಲ. ರಾತ್ರಿ ಬೆಳಿಗ್ಗೆ ಹೋಗಾರಲ್ಲ, ಅದು ನಿಮ್ಮಲ್ಲಿ ವ್ಯವಸ್ಥೆ ಇರ್ಬೋದು. ರಾತ್ರಿ ಬೆಳಿಗ್ಗೆ ಹೋಗುವಂತ ಅವಶ್ಯಕತೆ ನನಗಿಲ್ಲ.
ನಾವು ಮಾತಾಡ್ಲಿ, ನಾ ಬೇಡ ಅಂದೆ ಸರ್.
ಅಲ್ಲ, ಆ ತರ ಹೇಳ್ಬಾರ್ದು. ನನಗೆ ಹೇಳಿದ್ ನೀವು, ಅದಕ್ಕೆ ಹೇಳಿರೋದು.
ನನ್ಗೆ ಆಸೆ ಇಲ್ಲ ಅದ್ರಲ್ಲಿ. ಏನೋ ಒಂದ್ 2 ನಿಮಿಷ ಮಾತಾಡೋಣ ಅಂದ್ರೆ ಅದಕ್ಕೂ ಯಾಕೋ ಬೆಳಗ್ಗೆಯಿಂದ ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಕತ್ರಿ ಹೊಡಿತಾ ಇದ್ದೀರಾ ನೀವು.
ಅಲ್ಲಲ್ಲ, ನೀವು ನನಗೆ ಹೇಳಿದ್ಕೆ ನಾನು ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದು. ನಾನು ರಾತ್ರಿ ಆಗಲು ಹೋಗತಕ್ಕಂಥ ಮನುಷ್ಯನೇ ಅಲ್ಲ, ನನಗೆ ಅವಶ್ಯಕತೆನೇ ಇಲ್ಲ. ನೀವು ಆ ತರ ಹೇಳಿದಕ್ಕೆ ನಾನು ಹೇಳ್ತಿರೋದು. ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಸ್ಪೀಕರ್ ಒಳ್ಳೆ ಚಂದಾಗಿ ಇದ್ ಮಾಡ್ತಾರೆ, ನೀವು ನನಗೆ ಬೆಳಗ್ಗೆಯಿಂದ ರೂಲಿಂಗ್ ಪಾರ್ಟಿ ತರ ಕ್ವಶನ್ಗಳು ಮಾಡ್ತಾ ಇದ್ದೀರಲ್ಲ ನೀವು.
ನಾನು ರಾತ್ರಿ ಆಗ್ಲಿ ಹಗಲು ಹೋಗ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ಅಲ್ಲ, ಆ ತರ ಹೇಳ್ಬಾರ್ದು ಅಂತಕ್ಕಂಥದ್ದು ಮಾತು.
ನನ್ಗೇನ್ ಅದೇನು ನೋಡಿ,
ನೀವು ಆ ತರ ಹೇಳ್ತಕ್ಕಂಥದ್ದು ಮಾತು ಸರಿಯಲ್ಲ ಅಂತಕ್ಕಂಥ ನನ್ನ ವಾದ.
DK Shivakumar ಅವರು
ಆ ತರ ಹೇಳ್ತಕ್ಕಂಥ ಸರಿಯಲ್ಲ ಸದನದಲ್ಲಿ. You cannot just tell me your night there morning there ಅಂತ ಹೇಳ್ಬಾರ್ದು ಅಂತಕ್ಕಂಥ ನಮ್ಮ ವಾದ.
DK ಆಯ್ತು ಬಿಡಪ್ಪ,
ನಮಗೆ ಗೌರವ ಇದೆ ನಿಮ್ ಬಗ್ಗೆ. ಅಲ್ಲ, ಗೌರವ ಇದೆ ನಿಮ್ ಬಗ್ಗೆ. ಆ ತರ ಮಾತಾಡಬಾರ್ದು ನೀವು.
ಆಯ್ತು.
ಆ ತರ ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ ಇನ್ನೊಂದ್ಸಲಿ.
ಸನ್ಮಾನ್ಯ ಅಧ್ಯಕ್ಷರೇ, DK Shivakumar ಅವರು ಕಳೆದ ಒಂದು ತಿಂಗಳಿಂದ ಅವ್ರ ಭಾಷೆ, ಅವ್ರ ಟ್ವೀಟು ಎಲ್ಲ ಒಂದು ಟ್ವೀಟಲ್ಲಿ 100 ಅರ್ಥ ಬರೋ ತರ ಮಾಡ್ತಾರೆ. ಒಂದು ಮಾತಲ್ಲಿ ಹತ್ತಾರು ಅರ್ಥಗಳು ಬರೋ ತರ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ನಮ್ಗಂತಲ್ಲ, ರೂಲಿಂಗ್ ಪಾರ್ಟಿಯವ್ರಿಗೂ ಕನ್ಫ್ಯೂಷನ್, ಈ ಮನುಷ್ಯ ಯಾಕೆ ಹಿಂಗ್ ಮಾತಾಡ್ತಾನೆ. ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ಲಿ, ಸ್ಪಷ್ಟವಾಗಿ ಏನು ಅನ್ನೋದು ಅರ್ಥ ಹೇಳಿ.
ಈಗ ಅಶೋಕ್, ನೀನು ಬಹಳ ಸೀನಿಯರ್ ಇದೀಯ, ಬೇರೆಯವ್ರಕ್ಕಿಂತ ಪಾಪ ಸೀನಿಯರ್ ಪಾಪನೆಲ್ಲ ಜನಾರ್ದನ್ ರೆಡ್ಡಿಕಿನ್ನ ಸೀನಿಯರ್ ಇದೆಯಾ,
ನಿನ್ಗಿಂತ ಒಂದ್ ವರ್ಷ, ನಿನ್ಗಿಂತ ಒಂದ್ ಟರ್ಮ್ ಜೂನಿಯರ್ ಇಲ್ಲ, ನಿನ್ಗಿಂತ ಒಂದ್ ಟರ್ಮ್ ಕಡಿಮೆ.
ಕಡಿಮೆ ಇರ್ಬೋದು, but you are a senior politician. State ಅಲ್ಲಿ ನಿನ್ಕಿನ್ನ ಚಿಕ್ಕವರೆಲ್ಲ ಏನಾಗಿರ್ಬೋದು, but still you are a senior man. Politics ಅಲ್ಲಿ opposition leader, constitution post, very simple. ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಾನು ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಲ್ಲಿ ಬೆಳ್ಕೊಂಡು ಬಂದಿರೋ, ನಾನು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿದ್ದನು. ಬಹಳ ಚಿಕ್ಕ ವಯಸ್ಸಲ್ಲೇ ನಂಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದೆ, ಬೆಳೆದಿದ್ದೀನಿ ಪಾಲಿಟಿಕ್ಸ್ ಅಲ್ಲಿ. ಬೇರು ಗೇರು ಏನು ಎಂತೆಂಥವ್ರದೋ ಎಲ್ಲ we have seen, mix and match ಎಲ್ಲ ನೋಡಿದ್ದೀವಿ, ಏಟ್ ತಿಂದಿದ್ದೀವಿ, ತೊಂದರೆ ಅನ್ಭೋಗ್ಸಿದೀವಿ, ಜೈಲು ಅನ್ಭೋಗ್ಸಿದೀವಿ, ಎಲ್ಲ ಆಗಿದೆ. ಬಟ್ ಈಗ ಪಕ್ಷದ ಅಧ್ಯಕ್ಷ ಆಗಿ ಒಂದು ಇನ್ನೊಂದು ತಿಂಗಳಿಗೆ 6 ತಿಂಗಳಾಯ್ತದೆ ನಂದು, 6 ವರ್ಷ ಆಗ್ತದೆ, 6 ಇಯರ್ಸ್, ಮಾರ್ಚ್ 10ಗೆ 6 ವರ್ಷ ಆಗ್ತದೆ. ನನ್ನ ಸ್ಟ್ರೆಂತ್ 139 ಜನ, including Siddaramaiah. Siddaramaiah is also with me 100%, no question. ನಾವಿಬ್ರು ಒಂದು ಕೈ ಜೋಡಿಯಾಗಿ ಇಬ್ರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತಿನಂತೆ ನಡಿತೀವಿ, ಇವತ್ತು ನಡಿತೀವಿ, ಮುಂದೆನೂ ನಡಿತೀವಿ. ಕನ್ಫ್ಯೂಷನ್ನೇ ಬೇಡ ಇದಕ್ಕೆ. ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ, ಮುಂದಕ್ಕೂ ನಿಂತ್ಕೋತೀನಿ. ಅವರು ನನ್ನ ಕ್ರೈಸಿಸ್ ಅಲ್ಲಿ ಎಲ್ಲಾ ತರದಲ್ಲೂ ನಿಂತ್ಕೊಳ್ತಾರೆ. This is tweet ಎಲ್ಲ ಟ್ವೀಟ್ ನೀವು ಯಾವ ರೀತಿ ವಿಚಾರ ಮಾಡ್ಕೊಳ್ತೀರೋ ನಿಮ್ ಬಿಟ್ಟಿದ್ದಷ್ಟೇ.
ಅದೇನು ಒಂದ್ ಸ್ವಲ್ಪ
ಕೆಲವರೆಲ್ಲ ಟ್ವೀಟ್ಗಳು ನಮ್ಮ ಆಫೀಸ್ಗಳಲ್ಲಿ ಮಾಡ್ತಾರೆ, ನಿಮ್ಮ ಆಫೀಸಲ್ಲಿ ಮಾಡ್ತಾರೆ. ಬೇಡ, ಏನ್ ಬೇಡ, ನಥಿಂಗ್ ನಥಿಂಗ್.
ತಾಳ್ಮೆ, ತಾಳ್ಮೆ ಅಂದ್ರೆ ತಾಳ್ಮೆ ಯಾವ್ದಕ್ಕೆ ತಾಳ್ಮೆ?
ಪೇಷನ್ಸ್ ಅಂದ್ರೆ ಸುಮ್ಮನೆ ಹಂಗಂತ ಯಾರು ಮಾತಾಡ್ತಾರೆ ಅಂತ ಉತ್ತರ ಕೊಡಕ್ ಆಗಲ್ಲ. ಯಾರು ಏನ್ ಮಾತಾಡ್ತಾರೆ ಅದಕ್ಕೆ ಏನ್ ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ ಪಾರ್ಟಿಲಾಗ್ಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡಲ್ಲ, ಪಕ್ಷಗಳು ತೀರ್ಮಾನ ಮಾಡ್ತಾರೆ. ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆದ್ರು, MLAಗಳು ಚೇಂಜ್ ಆದ್ರು, ಒಂದೇ ಸತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದ್ರು. Politics it is an art of possibility. So ನಾನು ಏನ್ ನಂಬಿದಾರೆ ಗೊತ್ತಾ, one man with courage makes a majority ಅಂತ. ಒಬ್ಬನೇ ಸಾಕು, ದೃಢವಾದಂತ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಇದ್ರೆ ಸಾಕು. 140 ಜನನೂ ಇರ್ತಾರೆ, 140 ಇನ್ನ ಜಾಸ್ತಿನೂ ಆಯ್ತದೆ. ಸೊ ನೋಡೋಣ, let us see on 28.
Sir, ನಿಮ್ಮ ಸ್ಟ್ರೆಂತ್ ನೀವು ಹೇಳ್ತಾ ಇದ್ರಿ, 136 ಜನ ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ ನಮ್ಮ ಸ್ಟ್ರೆಂತ್ ಅಂತ ಹೇಳಿದ್ರಿ. ಆದ್ರೆ ಹಿಂದೆ ಇದೇ ಸದನದಲ್ಲಿ ನೀವು ನಿಮ್ಮ ಸ್ಟ್ರೆಂತ್ ಬಗ್ಗೆ ಮಾತಾಡಿದ್ರಿ. ನನಗೆ ಯಾವಾಗ ಮಂತ್ರಿ ಸ್ಥಾನ ಸಿಗ್ಲಿಲ್ಲ, SM Krishna ಅವರ ಮನೆಗೆ ಹೋಗಿ ಬಾಗಿಲು ಒದ್ದು ಮಂತ್ರಿ ತಗೊಂಡೆ ಅಂತೇಳಿ. ನಾವು ಅದು ನಿಮ್ಮ ಸ್ಟ್ರೆಂತ್ ಸರ್, ಅದು ನಿಮ್ಮ ನ್ಯಾಚುರಲ್ ಕ್ವಾಲಿಟಿ.
ನಿನ್ ಮಾತಿಗೆ, ಅಶೋಕ್ ಮಾತಿಗೆ ನಾನು ಜಗ್ಗಲ್ಲ, ತಲೆ ಕೆಡ್ಸ್ಕೊಬಾರ್ದು.
ಮಾನ್ಯ ಮುಖ್ಯಮಂತ್ರಿಗಳು ಸರ್, ಚಾಲೂ ಮಾಡಿ ಸರ್. ಮುಖ್ಯಮಂತ್ರಿಗಳೇ ಚಾಲೂ ಮಾಡಿ.
ಈಗ DK Shivakumar ಅವರು ಕ್ಲಾರಿಫೈ ಮಾಡಿದ್ದಾರೆ. ನಾನು ಮತ್ತೆ
ವೈರಾಗ್ಯದ ಮಾತು.
ವೈರಾಗ್ಯದ ಮಾತಲ್ಲ, ವಾಸ್ತವಿಕವಾದಂಥ ಮಾತುಗಳನ್ನೇ ಹೇಳಿದ್ದಾರೆ. ನೀನು ವೈರಾಗ್ಯ ಅಂತ ಕರೀಬೋದು ಅಥವಾ ಬೇರೆ ಇನ್ನೇನಾದ್ರು ಕರೀಬೋದು, ಅದು ವೈರಾಗ್ಯ ಅಲ್ಲ.
ಸರ್, ಅವ್ರು ಹೇಳಿದ್ದು ನನ್ಗೆ ಒಂಚೂರು ಅರ್ಥನೇ ಆಗಿಲ್ಲ.
ನಿಮ್ಗೆ ಅರ್ಥನೇ ಆಗದೇ ಇಲ್ಲ ಬಿಡು,
ಏನ್ ಹೇಳಿದ್ರು ಅಂತ ಅರ್ಥ ಆಗಿಲ್ಲ ನನಗೆ.
ನಿಮ್ಗೆ ಯಾವಾಗಲೂ ಅರ್ಥ ಆಗಲ್ಲ.
ನಿಮ್ಗೆ ಆಪರೇಷನ್ ಕಮಲ.
ಸರಿಯಾ ಹೇಳಿ, ಸರಿ ತಾನೆ?
ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಿದ್ದು ಏನಪ್ಪಾ ಅಂತಂದ್ರೆ, ಅನುಸೂಚಿತ ಜಾತಿ.
ಆಮೇಲೆ ಇವರು ಸುನೀಲ್ ಅವರು ಹದಗೆಟ್ಟಿದೆ, ಹಳಿ ತಪ್ಪಿದೆ, ಸಂವೇದನೆ ಇಲ್ಲ, ಕ್ರಿಯಾ ಎಂಥದ್ದು ಮುಖ್ಯಮಂತ್ರಿ, ಅಸಹಾಯಕ ಮುಖ್ಯಮಂತ್ರಿ, ಅಸಹಾಯಕ ಮುಖ್ಯಮಂತ್ರಿ. ಈ ಅಸಹಾಯಕತೆ ಆಮೇಲೆ ಇನ್ನೊಂದು ಮುಂದೆ ಹೋಗಿ ಹೇಳಿದ್ದಾರೆ ಅಂತಂದ್ರೆ 2013ರಿಂದ 18ರವರೆಗಿದ್ದಂಥ ಸಿದ್ದರಾಮಯ್ಯ ಅಲ್ಲ. ಹಾಗೆ ಸುಮ್ಮನೆ ಇದ್ರ 2013ರಿಂದ 18ರವರೆಗೆ ನನ್ನೇನು ಹೊಗಳ್ತಾ ಇದ್ರ? ಆಗಲೂ ಟೀಕೆ ಮಾಡ್ತಿದ್ರೆ, ಟೀಕೆ ಮಾಡ್ತಿದ್ರೆ. ಈಗ 2013ರಿಂದ 18ರವರೆಗಿದ್ದಂಥ ಸಿದ್ದರಾಮಯ್ಯ ಅಲ್ಲ. ಸಿದ್ದರಾಮಯ್ಯ ಅವತ್ತಿದ್ದಂಥ ಸಿದ್ದರಾಮಯ್ಯ, ಇವತ್ತಿರ್ತಕ್ಕಂಥ ಸಿದ್ದರಾಮಯ್ಯ, ಮುಂದೆ ಇರ್ತಕ್ಕಂಥ ಸಿದ್ದರಾಮಯ್ಯ ಒಂದೇನೆ. ಸಿದ್ದರಾಮಯ್ಯ ಬದಲಾವಣೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಅವತ್ತಿನ 2013ರಿಂದ 18ರವರೆಗಿದ್ದಂಥ ಸಿದ್ದರಾಮಯ್ಯ ಬೇರೆ, ಈಗಿನ ಸಿದ್ದರಾಮಯ್ಯ ಬೇರೆ. ಈಗ ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಆಡಳಿತದ ಹಳಿ ತಪ್ಪುಟ್ಟಿದೆ, ಸಂವೇದನೆ ಇಲ್ಲ. ನಿಮಗೆ ಸಂವೇದನೆ ಇತ್ತ? ನಾನು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ ಎಂಥದ್ದು ನಮ್ಮ ಸುನೀಲ್ ಕುಮಾರ್ ಮಂತ್ರಿ ಆಗಿದ್ರಿ ಅಲ್ವಾ? ಓ, ಬಸವರಾಜ ಬೊಮ್ಮಾಯಿ ಅವರಾಗಿದ್ದಾಗ ಆಗ ಯಡಿಯೂರಪ್ಪನವ್ರು ಇದ್ದಾಗ ನಾನು ಒಂದ್ಸಾರಿ ಮೀಟಿಂಗ್ ಕರೆದಿದ್ರು ನಮಗೆಲ್ಲ, ಕೋವಿಡ್-19 ಬಗ್ಗೆ ಮೀಟಿಂಗ್ ಕರೆದಿದ್ರು. ನಾನು ಹೇಳಿದೆ, ಬಹಳ ಕಷ್ಟದಲ್ಲಿದ್ದಾರೆ ಬಡವರು, ಕೆಳ ಮಧ್ಯಮ ವರ್ಗದವರು, ಅವ್ರಿಗೆ ಕೆಲಸ ಇಲ್ಲ, ಅವ್ರಿಗೆ ಒಂದು ಕುಟುಂಬಕ್ಕೆ 10,000 ರೂಪಾಯಿ ಕೊಡಿ ಅಂತ ಹೇಳಿದೆ. ಕೊಡಲಿಲ್ಲ. ಆ ಕಷ್ಟದಲ್ಲಿ ಇದ್ರ ಸಂವೇದನೆ ಇತ್ತ ನಿಮ್ಮ ಸರ್ಕಾರಕ್ಕೆ? ಸಂವೇದನೆ ಇತ್ತ? ರೈಸ್ ಕಡಿಮೆ ಮಾಡಿದ್ರು. 7 kg ಇದ್ದದನ್ನ 5 kg ಮಾಡಿದ್ರು. ಸಂವೇದನೆ ಇತ್ತ? ಇಲ್ಲ ಇಲ್ಲ. ಅವರು ಆರ್ಥಿಕ ಸಲಹೆಗಾರರು.
ನಿಮ್ಗೆ ಯಾರು ಅಡ್ವೈಸರ್ ಬೇಕು ಸರ್?
ಬೆಲ್ಲ.
ನಿಮಗೆ ಯಾರು ಅಡ್ವೈಸರ್ ಬೇಕು? ನಿಮ್ಗೆ ಯಾವ ಅಡ್ವೈಸರು ಅವಶ್ಯಕತೆ ಇಲ್ಲ.
ನೀನೇ ಅಡ್ವೈಸರಪ್ಪ.
ಇಲ್ಲ.
ಸಂವೇದನೆ ಇತ್ತ? ಆಕ್ಸಿಜನ್ ಇಲ್ಲದೆ ಸತ್ತೋದ್ರು ಬಹಳ ಜನ, ನೂರಾರು ಜನ ಸತ್ರು. ಆಗ ಸಂವೇದನೆ ಇತ್ತ? ಆಮೇಲೆ ಇಲ್ಲಿ ಚಾಮರಾಜನಗರದಲ್ಲಿ ನಾನು DK Shivakumar ಎಲ್ಲ ಹೊರಟೋದ್ರು. DK Shivakumar ನಾನು ಹೋಗಿದ್ದು. ನಮ್ಮ Suresh Kumar district incharge minister, Sudhakar ಅವರು, Sudhakar health minister, medical education health minister. ನಾವು ಹೋದ ಹಿಂದೆ ಒಂದಿನ ಅಂತ ಹೋಗಿದ್ರು ಮುಂಚಿತವಾಗಿ. ಆಕ್ಸಿಜನ್ನಲ್ಲಿ ಸುಮಾರು 36 ಜನ ಅಲ್ಲ, 36 ಜನ ಸತ್ತಿದ್ರು, ಇಬ್ಬರೇ ಸತ್ತಿರೋದು ಅಂತ ಹೇಳಿದ್ರು. ಸಂವೇದನೆ ಇತ್ತ? ಮೂರು ಜನ ಅವರೇ ಹೇಳಿದ್ದು. ಏನಪ್ಪಾ ಸರ್, ಮೂರೇ ಜನ ಅಂತ ಹೇಳಿದ್ರು. ಸಂವೇದನೆ ಇತ್ತ? ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು. ಸಂವೇದನಾ ರಹಿತವಾದಂಥ ಸರ್ಕಾರ, ಸಂವೇದನೆ ಇರಲಿಲ್ಲ.
ಶೈಲೇಂದ್ರ ಕೂತ್ಕೊಳ್ಳಿ.
ಇಲ್ಲ ಅಧ್ಯಕ್ಷ, ಮೊನ್ನೆ ಬಾಣಂತಿಯರು ಎಷ್ಟೊಂದ್ ಜನ ರಾಜ್ಯದಲ್ಲಿ ಸತ್ರಲ್ಲ ಮೊನ್ನೆ ಆಕ್ಸಿಜನ್ ಕೊರತೆ.
ಹೌದಪ್ಪ, ಕೂತ್ಕೊಳ್ಳಿ ಈಗ. ನೀವು ಮಾತಾಡೋ ಮಾತಾಡಿ, ಕೂತ್ಕೊಳ್ಳಿ ಈಗ.
ಅದ್ರ ಬಗ್ಗೆ ಹೇಳ್ಬೇಕು. ಸಣ್ಣ ಇರ್ತೀರ, ಫಸ್ಟ್ ಟೈಮ್ MLA ಅಂದ್ರೂ.
ಆಯ್ತು, ಕೂತ್ಕೊಳ್ಳಿ. okay, ಕೂತ್ಕೊಳ್ಳಪ್ಪ. ಆಯ್ತು, ಈಗ ಈಗ ನಾನು ಹೇಳ್ದೇನೆ ಕೇಳಲಿಕ್ಕೆ ಆಗೋದು, ಮತ್ತೆ ನಿಮ್ದು ಉಂಟಾ?
ಆಮೇಲೆ ಮೈಸೂರು ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕು, ಆಮೇಲೆ ಕೆನರಾ ಬ್ಯಾಂಕು. ಯಾರು ಕನ್ನಡಿಗರಿದ್ದಾರ ಅಲ್ಲಿ? ಕನ್ನಡ ಗೊತ್ತಿಲ್ಲದವರು ಇದ್ದಾರೆ? ಆಗ ಸಂವೇದನೆ ಇರಲಿಲ್ವ? ಸಂವೇದನೆ ಬಗ್ಗೆ ಮಾತಾಡೋರಿಗೆ ಸಂವೇದನೆ ಅಂತಂದ್ರೆ ಗೊತ್ತಿರ್ಬೇಕಲ್ಲ. ನೀವು ಸಂವೇದನೆ ಬೇರೆಯವ್ರ ಬಗ್ಗೆ ಅದನ್ನು ಮಾಡಬೇಕಲ್ಲ, ಸಂವೇದನೆಯನ್ನು ಮಾಡಬೇಕಲ್ಲ, ಅದಿಲ್ಲ.
ನಾವು ಅದಕ್ಕೆ ನಮ್ಗೆ ಸಂವೇದನೆ ಇದೆ ಇರೋದ್ರಿಂದ ನೀವು ಹೇಳೋದನ್ನೂ ಕೇಳ್ತೀವಿ, ಎಲ್ಲ ಹೇಳೋದನ್ನೂ ಕೇಳ್ತೀವಿ, ಮತ್ತೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಕಾಲದಲ್ಲಿ ಅನುಗ್ರಹ ಅಂತ ಒಂದು ಕಾರ್ಯಕ್ರಮ ಇತ್ತು. ಮೇಕೆಗಳಿಗೆ, ಕುರಿಗಳಿಗೆ, ಎಮ್ಮೆಗಳಿಗೆ, ಹಸುಗಳಿಗೆ, ಎತ್ತುಗಳಿಗೆ ಸತ್ತೋದ್ರೆ ಅವಕ್ಕೆ ದುಡ್ಡು ಕೊಡೋದು ಅಂತ ಒಂದು ಅನುಗ್ರಹ ಆಯಿತು. ಅದು ನಿಲ್ಲಿಸ್ಬಿಟ್ರಿ. ಕೃಷಿ ಸಾಲ ನಿಲ್ಲಿಸ್ಬಿಟ್ರಿ. ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದವೆಲ್ಲ ನಿಲ್ಲಿಸ್ಬಿಟ್ರಿ. ಸಂವೇದನೆ ಇರಲಿಲ್ಲ ನಿಮಗೆ. ಕೃಷಿ ಹೊಂಡ, ಅದೇ ಕೃಷಿ ಭಾಗ್ಯ, ಕೃಷಿ ಭಾಗ್ಯ. ಆಗ ಸಂವೇದನೆ ಇರಲಿಲ್ವಾ? ಯಾರಿಗೋಸ್ಕರ ಮಾಡಿದ್ದದು ಇವನ? ರೈತರಿಗೋಸ್ಕರ ಅಲ್ಲ. ಆಮೇಲೆ ನಮ್ದು ಸಂವೇದನಾಶೀಲ ಸರ್ಕಾರ ಅಂತ ಅನ್ನೋದಕ್ಕೆ ಕ್ಲಾಸಿಕಲ್ ಎಕ್ಸಾಂಪಲ್ ಯಾವ್ದು ಗೊತ್ತಾ? ದೇವನಹಳ್ಳಿ ಮುನಿಯಪ್ಪನವ್ರೆ, ಚಂದ್ರಾಯ್, ಚನ್ನರಾಯಪಟ್ಟಣ ರೈತರ ಮನವಿಗೆ ಮಣಿದು ಭೂಮಿಯನ್ನ 1770 ಎಕರೆ ಬಿಟ್ಟಿರೋದು, ಇದು ಸಂವೇದನೆ ಅಲ್ವಾ? ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಗೊಬ್ಬರ ಕೇಳಿದ್ರೆ ಗೋಲಿಮಾರ್ ಮಾಡಿದ್ರು ಹಾವೇರಿನಲ್ಲಿ. ಇದನ್ನು ಸಂವೇದನೆ ಅಂತ ಕರಿಬೇಕಾ? ಸಂವೇದನೆ ಅಂತ ಕರಿಬೇಕಾ ಇದನ್ನ? ಅದೇ ನಾವು ಮುಧೋಳ್ನಲ್ಲಿ ಕಬ್ಬು ಮತ್ತೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರು. ನಾವು ವಿಚಾರಣೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳೋದು ಹೊರತು ಗೋಲಿಮಾರ್ ಮಾಡಕ್ ಹೋಗಲಿಲ್ಲ, ಗೋಲಿಬಾರ್ ಮಾಡಲಿಲ್ಲ. ಇದು ನಾವು ಸ್ಪಂದಿಸ್ತಕ್ಕಂಥ ರೀತಿ. ಆಮೇಲೆ ಕಬ್ಬು ಬೆಳೆಗಾರರು 3,150 ಕೋಟಿ ಕೇಂದ್ರ ಸರ್ಕಾರ FRP ನಿಗದಿ ಮಾಡಿತ್ತು.
ನಾವು ಅವ್ರ ಜೊತೆ ಎಲ್ಲ ಮಾತಾಡಿ, ರೈತ ಪ್ರತಿನಿಧಿಗಳ ಜೊತೆಯಲ್ಲಿ, ಮಾಲೀಕ, ಶುಗರ್ ಫ್ಯಾಕ್ಟರಿ ಮಾಲೀಕರ ಜೊತೆ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದು ಬೆಳಗಾಂನಲ್ಲಿ ಚಳವಳಿ ನಡೀತಾ ಇತ್ತು.